ಹಲೋ ಗೈಸ್, ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್ನ ಮುಖ್ಯ ಅತಿಥಿ ಯಾರು ಗೊತ್ತಾ? ನಮ್ಮ ಭಾರತದ ತಂದೆ, ನೇಷನ್ ಕಿ ಫಾದರ್, ನಮ್ಮೆಲ್ಲರ ನೆಚ್ಚಿನ ಗಾಂಧಿ ತಾತ. ನಮ್ಮೆಲ್ಲರಿಗೂ ಗೊತ್ತಿರುವ ಒಂದು ವಿಷಯ ಏನಂದ್ರೆ, ನಮ್ಮ ಗಾಂಧಿ ತಾತನನ್ನ ಗೋಡ್ಸೆ ಕೊಂದ ಅಂತ. ಆದ್ರೆ ಗೋಡ್ಸೆ ಏನೋ ಟೆರರಿಸ್ಟ್ ಅಲ್ಲ, ದೇಶಭ್ರಷ್ಟ ಅಲ್ಲ, ದೇಶದ್ರೋಹಿ ಅಂತೂ ಮೊದಲೇ ಅಲ್ಲ. ಬದಲಿಗೆ ಆತ ಒಬ್ಬ ಅಪ್ಪಟ ದೇಶಪ್ರೇಮಿ, ಭಾರತಕ್ಕೋಸ್ಕರ ತನ್ನ ಪ್ರಾಣ ಬಿಡೋದಕ್ಕೂ ರೆಡಿಯಾಗಿದ್ದಂತಹ ಒಬ್ಬ ವ್ಯಕ್ತಿ. ಯಾಕೆ ಗೋಡ್ಸೆಗೆ ನಮ್ಮ ಗಾಂಧಿ ತಾತನ ಮೇಲೆ ಅಷ್ಟು ಕೋಪ? ಅಂಥದ್ದೇನ್ ಮಾಡಿದ್ರು ನಮ್ಮ ಗಾಂಧಿ ತಾತ ಅಂತ ಕೇಳಿದ್ರೆ ನಿಮಗೂ ಕೂಡ ಸ್ವಲ್ಪ ಅಲ್ಲ, ತುಂಬಾನೇ ಹೊಟ್ಟೆ ಒಳಗೆ ಉರಿಯುತ್ತೆ. ಯಾಕಂದ್ರೆ ಅಂದು ಗಾಂಧಿ ತಾತನನ್ನ ಗೋಡ್ಸೆ ತಡೆಯದಿದ್ರೆ ಪಾಕಿಸ್ತಾನದವರಿಗೆ ಬಂಪರ್ ಲಾಟರಿಯೇ ಹೊಡೆದಂಗಾಗ್ತಿತ್ತು, ಭಾರತಕ್ಕೆ ದೊಡ್ಡ ಎಫೆಕ್ಟ್ ಬೀಳ್ತಿತ್ತು. ಅದೇ ಕಾರಣಕ್ಕೆ ಇವತ್ತು ಹೆಚ್ಚಿನವರು ಗಾಂಧಿ ತಾತನ ಮೇಲೆ ಕೋಪ ತೋರ್ಸೋದು, ಗೋಡ್ಸೆಯನ್ನ ಇಷ್ಟಪಡೋದು. ಅಂಥದೇನ್ ಮಾಡಿದ್ರು ಗಾಂಧಿ ತಾತ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾಥೂರಾಮ್ ಗೋಡ್ಸೆ ಗಾಂಧೀಜಿಯನ್ನು ಕೊಂದಕ್ಕಾಗಿ ನೇಣಿಗೆ ಹಾಕಿದ್ರು. ಮೊದಲೇ ಹೇಳಿದಾಗೆ ಗಾಂಧೀಜಿಯನ್ನು ಕೊಂದರು ಅಂದ ಮಾತ್ರಕ್ಕೆ ಗೋಡ್ಸೆ ದೇಶದ್ರೋಹಿ ಖಂಡಿತ ಅಲ್ಲ, ಆತ ಅಪ್ಪಟ ದೇಶಪ್ರೇಮಿ. ಗೋಡ್ಸೆ ಗಾಂಧೀಜಿಯನ್ನು ಕೊಲ್ಲಲು ಇವೆಲ್ಲಿದೆ ಮುಖ್ಯ ಕಾರಣಗಳು. ಈ ಕಾರಣ ತಿಳಿದುಕೊಂಡ ಮೇಲೆ ನಿಮಗೆ ಗೊತ್ತಾಗುತ್ತೆ ಗೋಡ್ಸೆ ಮಾಡಿದ್ದು ಅಂದು ಸರಿನಾ ತಪ್ಪಾ ಎಂದು. ಗಾಂಧೀಜಿ ಹತ್ಯೆ ಪ್ರಕರಣದಲ್ಲಿ ಅಂದು ಬಂಧಿಯಾದವರು ಒಟ್ಟು 9 ಜನ. ಅದರಲ್ಲಿ ಶಿಕ್ಷೆಯಾದದ್ದು 8 ಜನರಿಗೆ ಮಾತ್ರ. ಇವರು ಗಾಂಧೀಜಿಯನ್ನು ಹತ್ಯೆ ಮಾಡಲು 5 ಸಲ ಪ್ರಯತ್ನಪಟ್ಟರೂ ಅದು ಸಾಧ್ಯವಾಗಿಲ್ಲ. 6ನೇ ಬಾರಿ ಸಾಧ್ಯವಾಯಿತು. ರೀಸನ್ ನಂಬರ್ 1, ಗಾಂಧೀಜಿ ಹತ್ಯೆಗೆ ಮುಖ್ಯವಾದ ಕಾರಣವೆಂದರೆ ಭಾರತ ಪಾಕಿಸ್ತಾನ ವಿಭಜನೆಯಾಗುವ ಸಂದರ್ಭದಲ್ಲಿ ಭಾರತದ ಬಳಿ 400 ಕೋಟಿಗಳಿದ್ದವು. ಪಾಕಿಸ್ತಾನ ಮೊದಲು ಭಾರತದ ಭಾಗವೇ ಆಗಿದ್ದರಿಂದ ವಿಭಜನೆಯಾದಾಗ ಈ ಹಣದಲ್ಲಿ ಪಾಕಿಸ್ತಾನಕ್ಕೂ ಪಾಲು ಕೊಡಬೇಕೆಂದು ಆಗಿತ್ತು. ಇದಕ್ಕೆ ಎಲ್ಲರೂ ಒಪ್ಪಿಕೊಂಡಿದ್ದರು. ಆದರೆ ಹಣ ಕೊಡುವ ಮೊದಲೇ ಈ ಪಾಪಿ ಪಾಕಿಸ್ತಾನದವರು ಭಾರತದ ಜಮ್ಮು ಕಾಶ್ಮೀರದ ರಾಜನಾದ ಹರಿಸಿಂಗ್ನ ಮೇಲೆ ದಾಳಿ ಮಾಡಿ ಆತನನ್ನು ಹತ್ಯೆ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಹಣವನ್ನು ನೀಡಿದರೆ ಅದನ್ನ ಅವರು ಉಪಯೋಗ ಮಾಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಭಾರತಕ್ಕೆ ತೊಂದರೆ ಮಾಡಲು ಉಪಯೋಗಿಸಿಕೊಳ್ಳುತ್ತಾರೆ ಎನ್ನುವ ಸ್ಪಷ್ಟ ಕಾರಣದಿಂದ ಆ ಹಣವನ್ನು ಪಾಕಿಸ್ತಾನದವರಿಗೆ ಕೊಡದಂತೆ ಭಾರತ ಸರ್ಕಾರ ತಡೆಹಿಡಿದಿತ್ತು. ಆದರೆ ಗಾಂಧೀಜಿ ಮಾತ್ರ ಪಾಕಿಸ್ತಾನಕ್ಕೆ ಕೊಡಬೇಕಾದ ಹಣವನ್ನ ನೀವು ಅವರಿಗೆ ಕೊಡಲೇಬೇಕೆಂದು ಸರ್ಕಾರಕ್ಕೆ ಒತ್ತಡ ಹಾಕಲು ಶುರು ಮಾಡಿದ್ರು. ಇದರಿಂದ ರುಚಿಗೆದ್ದ ಗೋಡ್ಸೆ ಹಾಗೂ ಗ್ಯಾಂಗ್ ಗಾಂಧೀಜಿಯ ಮೇಲೆ ಕೋಪಗೊಳ್ತಾರೆ.
ರೀಸನ್ ನಂಬರ್ 2, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾರತದ ಒಂದು ಭಾಗವಾಗಿದ್ದ ಪಾಕಿಸ್ತಾನ ಹೊಸ ದೇಶವಾಗಿ ರೂಪುಗೊಳ್ಳುತ್ತದೆ. ಆಗ ಭಾರತದಲ್ಲಿದ್ದ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ತಾರೆ, ಪಾಕಿಸ್ತಾನದಲ್ಲಿದ್ದ ಹಿಂದೂಗಳು ಭಾರತಕ್ಕೆ ಬರ್ತಾರೆ. ಆದರೆ ತಾವು ತಮ್ಮ ಪೂರ್ವಜರು ಬೆಳೆದ ಜಾಗ ಇದು ಎಂದು ಕೆಲವು ಸೆಂಟಿಮೆಂಟ್ನಲ್ಲಿ ಕೆಲವು ಹಿಂದೂಗಳು ಪಾಕಿಸ್ತಾನದಲ್ಲಿಯೇ ಉಳಿದುಕೊಳ್ತಾರೆ. ಅದೇ ರೀತಿ ಕೆಲವು ಮುಸ್ಲಿಮರು ಭಾರತದಲ್ಲಿಯೇ ಉಳಿದುಕೊಳ್ತಾರೆ. ಈ ಸಮಯದಲ್ಲಿ ಪೂರ್ವ ಪಾಕಿಸ್ತಾನಗಳಲ್ಲಿದ್ದ ಹಿಂದೂಗಳ ಘೋರ ಹತ್ಯೆ ನಡೆಯುತ್ತದೆ. ಹಿಂದೂಗಳಿಗೆ ಪಾಕಿಸ್ತಾನದಲ್ಲಿ ರಕ್ಷಣೆ ಸಿಗದಿದ್ದಕ್ಕೆ ನಾಥೂರಾಮ್ ಗೋಡ್ಸೆಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತದೆ. ಈ ಕೋಮುಗಲಭೆಗೆ ಕಾರಣ ಗಾಂಧೀಜಿ ಎಂದು ಹಿಂದೂವಾದಿ ನಾಥೂರಾಮ್ ಗೋಡ್ಸೆಗೆ ಗಾಂಧೀಜಿಯ ಮೇಲೆ ಸಿಟ್ಟು ಬರುತ್ತದೆ. ರೀಸನ್ ನಂಬರ್ 3, ಈ ಎರಡು ಘಟನೆ ನಡೆದ ನಂತರ ಭಾರತ ಪಾಕಿಸ್ತಾನದಲ್ಲಿ ಕೋಮುಗಲಭೆ, ಹಿಂಸಾಚಾರದ ಸಂಖ್ಯೆ ಹೆಚ್ಚಾಯಿತು. ಈ ಸಮಯದಲ್ಲಿ ಗಾಂಧೀಜಿಯವರು ಎರಡು ಮುಖ್ಯವಾದ ಕಾರಣಕ್ಕಾಗಿ ಮತ್ತೊಂದು ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತಾರೆ. ಆ ಎರಡು ಕಾರಣ ಏನೆಂದರೆ, ಒಂದು, ದೇಶದಲ್ಲಿ ಆಗುತ್ತಿರುವ ಹಿಂಸಾಚಾರ, ಕೋಮುವಾದವನ್ನು ನಿಲ್ಲಿಸುವುದಕ್ಕಾಗಿ. ಇನ್ನೊಂದು ಮುಖ್ಯವಾದ ಕಾರಣವೆಂದರೆ ಈ ಕೋಮುಗಲಭೆಯಿಂದ ಪಾಕಿಸ್ತಾನಕ್ಕೆ ಕೊಡಬೇಕಾದ ಹಣ ಅರ್ಧದಲ್ಲಿ ನಿಂತಿತ್ತು. ಇದನ್ನ ಅವರಲ್ಲಿ ಕೊಡಲೇಬೇಕೆಂದು ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತಾರೆ. ಈ ಉಪವಾಸ ಸತ್ಯಾಗ್ರಹ ಕೈಗೊಂಡದ್ದು ಜನವರಿ 13, 1948ರಲ್ಲಿ. ಇದು ಅವರ ಕೊನೆ ಉಪವಾಸ ಸತ್ಯಾಗ್ರಹವಾಗಿರುತ್ತದೆ. ಯಾಕಂದ್ರೆ ಇದಾದ ನಂತರ ಗಾಂಧೀಜಿ ಬದುಕಿದ್ದು ಬರೆ 17 ದಿನ ಮಾತ್ರ. ಹೌದು, ಗೋಡ್ಸೆ ಮತ್ತು ಗ್ಯಾಂಗ್ 5 ಬಾರಿ ವಿಫಲ ಪ್ರಯತ್ನದ ನಂತರ 30 ಜನವರಿ 1948ರಲ್ಲಿ ಆರನೇ ಪ್ರಯತ್ನದ ಫಲವಾಗಿ ಗಾಂಧೀಜಿಯನ್ನ ಕೊಲ್ಲಲು ಸಫಲರಾಗ್ತಾರೆ. ಗಾಂಧೀಜಿ ಅಂದು ತಾವು ವಾಸ ಮಾಡುತ್ತಿದ್ದ ಬಿರ್ಲಾ ಹೌಸ್ನಲ್ಲಿ
ಅಂತರ್ಧರ್ಮ ಪ್ರಾರ್ಥನಾ ಸಭೆ ನಡೆಸುತ್ತಿದ್ದರು. ಸಮಯ ಸುಮಾರು 5 ಗಂಟೆಯ ಹೊತ್ತಿಗೆ
ಗೋಡ್ಸೆ ಅವರು ತಮ್ಮ ಕೈಯಲ್ಲಿದ್ದ ಪಿಸ್ತೂಲನ್ನು ತೆಗೆದು ಗಾಂಧೀಜಿ ಎದೆಗೆ ಗುಂಡಿಟ್ಟು ಸಾಯಿಸ್ತಾರೆ. ಗಾಂಧೀಜಿ ಕೊನೆ ಉಸಿರೆಳಿತಾರೆ. ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಾಥುರಾಮ್ ಗೋಡ್ಸೆ ಗಾಂಧೀಜಿಯ ಹತ್ಯಾ ವಿಚಾರದಲ್ಲಿ ಒಂದು ವರ್ಷ ವಿಚಾರಣೆಯನ್ನು ಎದುರಿಸ್ತಾರೆ.
ಗೋಡ್ಸೆಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ನಿರ್ಧರಿಸಿದರು ಕೂಡ
ಗಾಂಧೀಜಿಯ ಇಬ್ಬರು ಮಕ್ಕಳು ನಾಥುರಾಮ್ ಗೋಡ್ಸೆಗೆ ಶಿಕ್ಷೆ ನೀಡುವುದು ಬೇಡ, ಅವರಿಗೆ ಕ್ಷಮಾದಾನ ನೀಡಿ ಎಂದು ಕೇಳಿಕೊಂಡ್ರು. ಆದ್ರೆ ಪ್ರಧಾನಮಂತ್ರಿ ನೆಹರು ಒಳಗೊಂಡ ಸರ್ಕಾರ ಮಾತ್ರ ಇದಕ್ಕೆ ಒಪ್ಪದೆ ನಾಥುರಾಮ್ ಗೋಡ್ಸೆಯನ್ನ ಗಲ್ಲಿಗೇರಿಸ್ತಾರೆ. ಗೋಡ್ಸೆ ಅಂದು ಮಾಡಿದ್ದು ಕಾನೂನಾತ್ಮಕವಾಗಿ ತಪ್ಪಾ ಅಥವಾ ದೇಶಪ್ರೇಮಾತ್ಮಕವಾಗಿ ಸರಿಯಾ ಎಂಬ ತಾರ್ಕಿಕವಾದವನ್ನು ಮಾಡುವುದು ಸ್ವಲ್ಪ ಕಷ್ಟವಾಗಿದೆ. ಆದ್ರೆ ಅಂದು ಒಂದು ವೇಳೆ ಪಾಕಿಸ್ತಾನಕ್ಕೆ ಹಣವನ್ನು ನೀಡಿದರೆ ಅವರು ಖಂಡಿತವಾಗಿಯೂ ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂತೆ ಆಗುತ್ತಿತ್ತು ಅಂದರೆ ತಪ್ಪಾಗಲ್ಲ. ಹಿಂದೆ ಮುಂದೆ ನೋಡದೆ ನಾವು ಹೇಳಬಹುದು, ಅವರು ಆ ಹಣವನ್ನ ಖಂಡಿತವಾಗಲೂ ಭಾರತದ ಮೇಲೆ ಸೇಡು ತೀರಿಸಿಕೊಳ್ಳಲು ಉಪಯೋಗಿಸುತ್ತಿದ್ದರು ಎಂಬುದರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ನೀವು ಹೇಳಿ, ಗೋಡ್ಸೆ ದೇಶಪ್ರೇಮಿಯೋ ಅಥವಾ ಗಾಂಧೀಜಿಯನ್ನು ಕೊಂದ ಪಾಪಿಯೋ ಎಂದು. ಇದು ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್ನ ವಿಷಯ. ಮುಂದೆ ಇನ್ನೊಂದು ಹೊಸ ಇನ್ಫಾರ್ಮೇಟಿವ್ ವಿಷಯದೊಂದಿಗೆ ಬರ್ತೀವಿ. ಅಲ್ಲಿಯವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.